ಅಣ್ಣ, ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಸುತ್ತೂರು ಹತ್ರ ಬೆಳಗುಂದೆಯಿಂದ ಬಂದಿದ್ದೀವಿ. ನಮ್ಮ ಬಾಸ್ ನೋಡಕ್ಕೆ ಬಂದಿದ್ದೀವಿ. ನಮ್ಮ ದೇವ್ರಿಗೆ ವಿಶ್ ಮಾಡಿಬಿಟ್ಟು ಹಾರೈಸ್ಬಿಟ್ಟು ಹೋಗ್ಬೇಕು, ಅದಕ್ಕೆ ಬಂದಿದ್ದೀವಿ ಬಾಸ್.
ಇವಾಗ ಬಾಸ್ ಬಗ್ಗೆ ಒಂದಿಷ್ಟು ಜನ ಕಾಂಟ್ರವರ್ಸಿ ಮಾಡ್ಕೊಂಡು ಅಡ್ಡಾಡ್ತಾರೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ, ಸ್ನಾನ ಮಾಡ್ಬೇಕಾದ್ರೆ ಎಷ್ಟೆಷ್ಟೋ ಹೋಗ್ಬಿಟ್ಟವಂತೆ, ಅವಕ್ಕೆಲ್ಲ ಲೆಕ್ಕ ಹಾಕಬಿಡ್ತು ಬಾಸ್. ಖುಷಿನೇ ಸರ್ ನಮಗೆ, ಇನ್ನೇನು ಇಲ್ಲ. ನಮ್ಮ ಬಾಸ್ ಏನೇ ಮಾಡಲಿ ನಮ್ಗೆ ಒಳ್ಳೇದನ್ನೇ ಮಾಡೋದು, ಅಭಿಮಾನಿಗಳಿಗೋಸ್ಕರನೇ ಇರೋದು ಅವರು, ಅಷ್ಟೇ ನಮ್ಗೆ ಸಾಕು.
ಅವರಿಗೆಲ್ಲ ತಲೆ ಕೆಟ್ಟಿದೆ ಅಂತ ಹೇಳ್ತೀನಿ. ಅವ್ರಿಗೆ ಏನ್ ಗೊತ್ತು ಬಾಸ್ ಬಗ್ಗೆ, ಇಲ್ಲಿ ಏನಾರು ಬಂದ್ ನೋಡ್ತಾರ?
ಸರ್ ಅವ್ರು ಮಾಡ್ತಾರೆ ಸರ್, ಅವ್ರು ಇರ್ಬೇಕು ಸರ್.
ಸರ್, ಅದಕ್ಕೆಲ್ಲ ತಲೆನೇ ಕೆಡ್ಸ್ಕೋಬಾರ್ದು ಸರ್. ಬಾಸೆ ಏನು ಮಾತಾಡಲ್ಲ ಅಂದಮೇಲೆ ಏನು ಮಾತಾಡಬೇಕು?
ಅವ್ರಿದ್ರೆ ಸರ್ ಬೆಳೆಯೋದು ಅಲ್ಲ ಸರ್, ಅವ್ರಿದ್ರೇನೆ ಬೆಳೆಯೋದು, ಅವ್ರು ಇರಲೇಬೇಕು.
ಅಲ್ಲ, ಆಲ್ಮೋಸ್ಟ್ ಇವಾಗ ಕಾಂಟ್ರವರ್ಸಿ ನಡೀತಾನೆ ಇರುತ್ತೆ, ಆದರೆ ಬಾಸು ಅದ್ರ ಕಡೆ ತಲೆನೂ ಕೂಡ ಹಾಕಲ್ಲ, ಅದ್ರ ಬಗ್ಗೆ ಏನು ಒಂದು ರಿಯಾಕ್ಷನು ಕೂಡ ಮಾಡಲ್ಲ.
ಆಲ್ಮೋಸ್ಟು ನಡೀತಲೇ ಇರಬೇಕು ಸರ್. ಈಗ ಆನೆ ಹೋಗ್ತಿದೆ ಅಂದ್ರೆ ನಾಯಿಗಳು ಎಷ್ಟು ಬಗ್ಲುತ್ತವೆ ಸರ್?
ಈಗ ಆನೆ ಹೋಯ್ತಾ ಇದೆ ಅಂತ ಅಂದ್ರೆ ಎಷ್ಟು ನಾಯಿಗಳು ಬೊಗಳ್ತವೆ, ಅದಕ್ಕೆಲ್ಲ ಚಿಂತೆ ಮಾಡೋಕ್ಕೆ ಹೋಗ್ಬಾರ್ದು.
ಆನೆ ಅದ್ರ ಪಾಡಿಗೆ ಅದು ಹೋಗ್ತಿರುತ್ತೆ ತಾನೇ.
ಆನೆ ತೂಕ ಆನೆಗೆ, ನಾಯಿ ತೂಕ ನಾಯಿಗೆ, ನೀವೇನಂತ ನಮ್ಮವ್ರಿಗೆ ಗೊತ್ತಾಗಿದ್ರೆ ಬಾಸ್.
ಇವಾಗ ಬಾಸು ಇಲ್ಲಿ ಬಂದ್ಬಿಟ್ರು ಇವಾಗ, ಓಕೆನಾ? ಸಿಕ್ಕರು ನಿಮ್ಗೆ ಫಸ್ಟ್ ಸಿಕ್ಕ ತಕ್ಷಣ ಏನ್ ಹೇಳ್ತೀರಾ?
ಅಡ್ಡ ಬಿದ್ದುಬಿಡ್ತೀವಿ, ಕೈ ಆಶೀರ್ವಾದ ತಗೋತೀವಿ. ಯಾಕಂದ್ರೆ ಬಾಸ್ಗೆ ವಿಶ್ ಮಾಡ್ತೀನಿ ಫಸ್ಟ್, ದೇವ್ರಲ್ವಾ, ದೇವ್ರು ನೋಡಿದ್ಮೇಲೆ ಎಂಥವ್ನಿಗೂ ಖುಷಿನೇ, ಮಾತೇ ಬರಲ್ಲ ದೇವ್ರು ನೋಡಿದ್ಮೇಲೆ. ಅವಾಗ ವಿಶ್ ಮಾಡ್ಬಿಟ್ಟು ಬಾಸ್ಗೆ ಕೊಟ್ಬಿಟ್ಟು ಹೋಗ್ತೀವಿ.
ನಾನ ಕುಣಿದಾಡ್ಬಿಡ್ತೀನಿ.
ನಾನು ಕುತ್ಕೊಂಡು ಹಗ್ ಮಾಡ್ಬಿಡ್ತೀನಿ.
ಏನು ಕ್ಯೂರಿಯಾಸಿಟಿ ತುಂಬಾ. ಅವ್ರು ಬಂದ್ರೆ ಮಾತ್ರ ಲೈಫಲ್ಲಿ ಇನ್ನೇನು ಬೇಡ.
ನೀನೇನು ಬೇಡ,
ಯಾಕೆ ಇಷ್ಟ ಬಾಸ್? ಯಾಕೆ ಇಷ್ಟ?
ಬಾಸ್ ಯಾಕೆ ಇಷ್ಟ ಅಂದ್ರೆ ಅದೇನೋ ಗೊತ್ತಿಲ್ಲ, ಅವ್ರಂದ್ರೆ ತುಂಬಾ ಇಷ್ಟ. ಅವ್ರಂದ್ರೆ ದೇವ್ರ ತರ.
ಫಸ್ಟ್ ಮಾತು ಸರ್, ಅವ್ರು ನಮಗೆ ಅವ್ರ ಕೈ ಕೊಟ್ಟು ತಬ್ಕೋಬೇಕು ಅನ್ನೋದು ಆಸೆ ಸರ್ ನಮಗೆ.
ಆಲ್ಮೋಸ್ಟ್ ಅವ್ರು ನೋಡಿದ್ರೆ ಮಾತೇ ಬರೋದಲ್ಲ ಸರ್.
ಮಾತೇ ಹೊರಡಲ್ಲ, ಆದರೆ ಅವರು ನಮಗೆ ದೇವ್ರಿದ್ದಂಗೆ ಸರ್.
ಆಯ್ತು, ಇವಾಗ ಬಾಸ್ ಅಲ್ಲಿರೋ ಒಂದು ಗುಣನ ಕಾಪಿ ಮಾಡ್ತೀನಿ ಅಂದ್ರೆ ಯಾವ ಗುಣ ಕಾಪಿ ಮಾಡ್ತೀರಾ?
ಯಾವ್ದಂತ ಮಾಡೋಕ್ಕಾಗುತ್ತೆ ಬಾಸ್, ಎಲ್ಲಾರ ಥರ ಇದೆ ಬಾಸ್ ಹತ್ರ. ದೇವ್ರಿಗೆ ಏನೈತೆ ನಮ್ಮ ಬಾಸ್ಗೂ ಅದೇ ಇರೋದು. ಅವ್ರ ಒಳ್ಳೆ ಗುಣ ಇದೆ, ಬಲಗೈ ಕೊಟ್ಟಿದ್ದೆ ಎಡಗೈ ಗೊತ್ತಾಗ್ಬಾರ್ದು ಅಂತ, ಅದೇ ನಮ್ಗೆ ಅಷ್ಟೇ ಸಾಕು.
ಸರ್. ಏನು ಏನು ಬೇಡಿ ಅವ್ರ ತಾಗ ಏನಿಲ್ಲ ಅಂತ ಕೇಳಿ ಸರ್, ಅವ್ರ ತಾಗ ಏನಿಲ್ಲ ಅಂತ ಕೇಳಿ, ಎಲ್ಲ ಥರದ್ದು ಇದೆ ಸರ್ ಅವ್ರಿಗೆ.
ಓಕೆ
ಅದಕ್ಕೆ ನಮಗೆ ಎಡೆಗೆ ಗೊತ್ತಾಗಲ್ಲ, ಅದೇ ಖುಷಿ ಸರ್ ನಮಗೆ, ತುಂಬ ಇಷ್ಟ ಆಗಿದೆ.
ಸರ್, ಬಲಗೈಲಿ ಮಾಡಿದ್ದು ಎಡಗೈಗೆ ಗೊತ್ತಾಗ್ಬಾರ್ದು ಅನ್ನೋ ಥರ ಮಾಡ್ತಾರಲ್ಲ ಸರ್, ಆಲ್ಮೋಸ್ಟ್ ಅದೇ ಅಭಿಮಾನಿಗಳಿಗೆ ತುಂಬ ಇಷ್ಟ ಆಗೋದು.
ಜನಗಳನ್ನ ತುಂಬ ಜನಕ್ಕೆ ಹೆಲ್ಪ್ ಮಾಡ್ತಾರೆ ಅವರು. ಏಕೆಂದರೆ ಬಿದ್ರವ್ರನ್ನ ಎತ್ತೋದು ಆ ಥರ ಅವ್ರದ್ದು ಸ್ಪೆಷಾಲಿಟಿ, ಅದಕ್ಕೋಸ್ಕರ ನಾವು ಫಿದಾಗಿದ್ದೀವಿ ಸರ್. ಮತ್ತು ಇನ್ನೊಂದು ಯುವ ಪೀಳಿಗೆಗೆ ಒಂದು ಸ್ಫೂರ್ತಿ ಸರ್ ಅವರು, ಅದಕ್ಕೋಸ್ಕರ ಅವರು ಭಾರಿ ತುಂಬ ಇಷ್ಟ ಸರ್ ಅವ್ರು ನಮಗೆ.
ಓಕೆ ಓಕೆ,
ಅವರಲ್ಲಿರೋ ಎಲ್ಲ ಹೆಲ್ಪಿಂಗ್ ನೇಚರ್ ಇಷ್ಟ.
ಹೆಲ್ಪಿಂಗ್ ನೇಚರ್ ಇಷ್ಟ,
ಆಮೇಲೆ
ಅವ್ರ ಮುಗ್ಧತೆ ಇಷ್ಟ, ಅವ್ರ ಸ್ಮೈಲ್ ಇಷ್ಟ.
ಬಡವ್ರಿಗೆಲ್ಲ ಹೆಲ್ಪ್ ಮಾಡ್ತಾರಲ್ಲ, ಅದು ತುಂಬಾ ಇಷ್ಟ.
ಡೈಲಾಗ್ ಯಾವ್ದಾದ್ರು ಹೇಳಕ್ಕಾಗತ್ತಾ?
ಗಂಡ್ಸಾದವನು ಜೊಲ್ ಸುರಿಸ್ಬಾರ್ದಕ್ಕಲ್ಲ, ಬೆವ್ರು ಸುರಿಸ್ಬೇಕು.
Super super super.
dboss, ನೀವು 100 ಕಾಲ ಚೆನ್ನಾಗಿರ್ಬೇಕು. ನಿಮ್ಮನ್ನ ನೋಡಕ್ಕಂತಾನೆ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ನಿಮ್ಮನ್ನ ನೋಡಿದ್ರೆ ಇನ್ನೂ ತುಂಬಾ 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 ಖುಷಿ ಆಗುತ್ತೆ. ಲೈಫಲ್ಲಿ ನಿಮ್ಮನ್ನ ಒಂದೇ ಒಂದ್ಸತಿ ನೋಡ್ಬೇಕನ್ನೋದು ಆಸೆ ಚಿಕ್ಕ ವಯಸ್ಸಿಂದ. ಇವತ್ತು ಬಂದಿದ್ದೀನಿ, ಅದು ಈಡೇರುತ್ತೋ ಇಲ್ವೋ ಗೊತ್ತಿಲ್ಲ.
ಈಡೇರುತ್ತೆ.
ಈಡೇರ್ಬೇಕು ಇವತ್ತು. ಈಡೇರ್ಬೇಕಂತಾನೆ ರಾತ್ರಿ ಇಡೀ ಬೇಕಾದ್ರೆ ಇಲ್ಲೇ ಕುತ್ಕೊಬಿಡ್ತೀನಿ, ನಾಳೆನೂ ಬೇಕಾದ್ರೆ ಇಲ್ಲೇ ಕುತ್ಕೊಬಿಡ್ತೀನಿ. ನಾನು ನೋಡ್ಲೇಬೇಕು dbossನ. ಜೈ dboss.